ಮೂರು ದಶಕಗಳ ಬಳಿಕ ಐಸಿಸಿ ಟೂರ್ನಿಯನ್ನ ಆಯೋಜನೆ ಮಾಡಿರುವಂತ ಪಾಕಿಸ್ತಾನ ಟೂರ್ನಿ ಆರಂಭವಾದ ನಾಲ್ಕೇ ದಿನಕ್ಕೆ ಇಡೀ ಟೂರ್ನಿಯಿಂದಲೇ ಹೊರಬಿದ್ದಿದೆ. ಇರೋ ಒಂದು ಪಂದ್ಯವನ್ನು ಕೂಡ ಲೆಕ್ಕಕ್ಕೆ ಇಡುವಂತಿಲ್ಲ. ಬಾಂಗ್ಲಾ ವಿರುದ್ಧದ ಪಂದ್ಯದಲ್ಲಿ ಗೆದ್ರು ಸೋತ್ರು ಏನು ವ್ಯತ್ಯಾಸ ಆಗೋದಿಲ್ಲ. ತಮ್ಮದೇ ರಾಷ್ಟ್ರದಲ್ಲಿ ಪಂದ್ಯಗಳು ನಡೀತಾ ಇದ್ರು ಕೂಡ ಇನ್ಮುಂದೆ ಪ್ರೇಕ್ಷಕರಂತೆ ಕೂತು ಮ್ಯಾಚ್ಗಳನ್ನ ನೋಡ್ಬೇಕು ಅಷ್ಟೇ. ಹೀಗೆ ಪಾಕಿಸ್ತಾನ ಬ್ಯಾಕ್ ಟು ಬ್ಯಾಕ್ ಸೋಲಿನಿಂದ ತಲೆ ಎತ್ತೋಕು ಕೂಡ ಆಗದಂತ ಸ್ಥಿತಿಯಲ್ಲಿದ್ರೆ once again P C B management ಭರ್ಜರಿ ಆಪರೇಷನ್ಗೆ ಮುಂದಾಗಿದೆ. ಕೋಮಾದಲ್ಲಿರುವಂತಹ ತಂಡವನ್ನ ಎಚ್ಚರಗೊಳಿಸೋಕೆ ಮತ್ತೆ ಗೇಟ್ ಪಾಸ್ ಸರ್ಜರಿಯನ್ನ ಪ್ಲಾನ್ ಮಾಡಿದೆ. ಹಾಗಾದ್ರೆ ಈ ಸಲ ತಂಡದಿಂದ ಯಾರೆಲ್ಲ ಹೊರಬೀಳ್ತಾರೆ, ಕಳೆದ ಮೂರು ವರ್ಷಗಳಲ್ಲಿ ಹೊರಬಿದ್ದವರೆಷ್ಟು, ಈ ಬಗ್ಗೆ ಕಂಪ್ಲೀಟ್ ಆದ ಮಾಹಿತಿಯನ್ನ ಕೊಡ್ತೇನೆ. ನಾನು ಶಾಂತ, ನೀವು suddi yaanada ಸಬ್ಸ್ಕ್ರೈಬರ್ ಆಗೋದಿಕ್ಕೆ ಮರಿಬೇಡಿ. ಸಾವಿರದ ಒಂಬೈನೂರ ತೊಂಬತ್ತಾರರ ನಂತರ ಮೊದಲ ಬಾರಿಗೆ ಪಾಕಿಸ್ತಾನ ಆಯೋಜನೆ ಮಾಡ್ತಿರುವಂತ ಐಸಿಸಿ ಟೂರ್ನಮೆಂಟ್ ಇದು. ಆದ್ರೆ ಚಾಂಪಿಯನ್ಸ್ ಟ್ರೋಫಿಯ ಉದ್ಘಾಟನಾ ಪಂದ್ಯದಲ್ಲಿ ನ್ಯೂಜಿಲೆಂಡ್ ವಿರುದ್ಧ ಸೋತಿದ್ದಂತ ಪಾಕಿಸ್ತಾನ ಆನಂತರ ದುಬೈನಲ್ಲಿ ಭಾರತದ ವಿರುದ್ಧ ಕೂಡ ಸೋಲನ್ನ ಕಾಣ್ತು. ಆಡಿದ ಎರಡು ಪಂದ್ಯಗಳಲ್ಲಿ ಎರಡನ್ನು ಸೋತು ಟೂರ್ನಿಯಿಂದ ಹೊರಬಿದ್ದಾಗಿದೆ. ಅದರಲ್ಲೂ ಭಾರತ ವಿರುದ್ಧದ ಸೋಲಿನ ಬಳಿಕ ತಂಡದ ವಿರುದ್ಧ ಪಾಕಿಸ್ತಾನದಲ್ಲಿ ಆಕ್ರೋಶ ಭುಗಿಲೆದಿದೆ. ಬರೀ ಅಭಿಮಾನಿಗಳು ಮಾತ್ರವಲ್ಲ, ಮಾಜಿ ಕ್ರಿಕೆಟರ್ಸ್ ಕೂಡ ಕೆಂಡ ಕಾರ್ತಾ ಇದ್ದಾರೆ. ಸೊ ಬೀಸೋ ದೊಣ್ಣೆಯಿಂದ ತಪ್ಪಿಸಿಕೊಳ್ಳೋಕೆ ಪಾಕಿಸ್ತಾನ ಕ್ರಿಕೆಟ್ ಮಂಡಳಿ ಕೆಲ ಸೆಲೆಕ್ಟರ್ಸ್, ಕೋಚಿಂಗ್ ಸ್ಟಾಫ್ಸ್ ಹಾಗೆ ಕೆಲ ಆಟಗಾರರನ್ನ ಕೈ ಬಿಡೋ ಪ್ಲಾನ್ನಲ್ಲಿದೆ. ಸೊ ಯಾರದೆಲ್ಲ ತಲೆದಂಡ ಆಗ್ಬೋದು ಅನ್ನೋದನ್ನ ಹೇಳ್ತೇನೆ. ಅದಕ್ಕೂ ಮೊದಲು ಕಳೆದ ಕೆಲ ವರ್ಷಗಳಲ್ಲಿ ಪಾಕಿಸ್ತಾನ ತಂಡ ಐಸಿಸಿ ಟೂರ್ನಿಗಳ ಪರ್ಫಾರ್ಮೆನ್ಸ್ ಬಗ್ಗೆ ನೋಡೋಣ. ಮೂರು ಮಾದರಿ ಕ್ರಿಕೆಟ್ನಲ್ಲೂ ಮಕಾಡೆ ಮಲಗಿದ ಪಾಕ್. ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಪಾಕಿಸ್ತಾನ ತಂಡ ಇಷ್ಟೊಂದು ಹೀನಾಯವಾಗಿ ಸೋಲೋದಕ್ಕೆ ಕಾರಣ ಅವರ ಬದಲಾವಣೆ ನಿಯಮ. ಕಳೆದ ಮೂರು ವರ್ಷಗಳಲ್ಲಿ ತಂಡ ಇಪ್ಪತ್ತ ಆರು ಬೇರೆ ಬೇರೆ ಆಯ್ಕೆದಾರರನ್ನ ಕಂಡಿದೆ, ಹಾಗೆ ಎಂಟು ಕೋಚ್ಗಳನ್ನು ಕಂಡಿದೆ, ಮತ್ತೊಂದು ಕಡೆ ನಾಲ್ವರು ನಾಯಕರನ್ನು ಕೂಡ ಕಂಡಿದೆ. ಎರಡ್ ಸಾವಿರದ ಇಪ್ಪತ್ತ ಮೂರರ ವಿಶ್ವಕಪ್ ನಂತರ ಒಂದ್ ವರ್ಷ ಪೂರ್ತಿ ಪಾಕಿಸ್ತಾನ ಏಕದಿನ ಪಂದ್ಯಗಳನ್ನ ಆಡಿಯೇ ಇರಲಿಲ್ಲ. ಆ ನಂತರ ಎರಡ್ ಸಾವಿರದ ಇಪ್ಪತ್ನಾಲ್ಕರ ನವೆಂಬರ್ ಮತ್ತು ಡಿಸೆಂಬರ್ನಲ್ಲಿ ಆಸ್ಟ್ರೇಲಿಯಾ ಮತ್ತು ದಕ್ಷಿಣ ಆಫ್ರಿಕಾ ವಿರುದ್ಧದ ಓಡಿಐ ಸರಣಿಗಳಲ್ಲಿ ಕಣಕ್ಕಿಳಿದಿತ್ತು. ಆದ್ರೆ ಚಾಂಪಿಯನ್ಸ್ ಟ್ರೋಫಿ ಟೂರ್ನಿಗೂ ಮುನ್ನ ನಡೆದಂತಹ ತ್ರಿಕೋನ ಸರಣಿ ಹಾಗೆ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಸೋಲಿನ ಪ್ರದರ್ಶನ ನೀಡಿತ್ತು. ಎರಡ್ ಸಾವಿರದ ಹದಿನೇಳರ ಚಾಂಪಿಯನ್ಸ್ ಟ್ರೋಫಿ ಗೆಲುವಿನ ಬಳಿಕ ಎರಡ್ ಸಾವಿರದ ಇಪ್ಪತ್ತ ಒಂದರಲ್ಲಿ ನಡೆದ ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಸೆಮಿಫೈನಲ್ ತಲುಪಿದ್ರೆ ಎರಡ್ ಸಾವಿರದ ಇಪ್ಪತ್ತ ಎರಡರ ವಿಶ್ವಕಪ್ನಲ್ಲಿ ಪಾಕಿಸ್ತಾನ ಫೈನಲ್ ತಲುಪಿತ್ತು. ಆದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಲೀಗ್ ಹಂತದಲ್ಲೇ ಹೊರಬಿದ್ದಿತ್ತು. ಅದರಲ್ಲೂ ಕೂಡ ಅಮೆರಿಕದಂತಹ ಕ್ರಿಕೆಟ್ ಶಿಶುಗಳ ಎದುರೇ ಸೋತು ಸುಣ್ಣವಾಗಿತ್ತು. ಹಾಗೆ ಏಕದಿನ ಮತ್ತು ಟೆಸ್ಟ್ ಅಂತ ಬಂದಾಗ ಪಾಕ್ ಟೀಮ್ ಸಾಮರ್ಥ್ಯ ಮತ್ತಷ್ಟು ಕುಸಿತವಾಗ್ತಾನೇ ಇದೆ. ವಿಶ್ವ ಟೆಸ್ಟ್ ಚಾಂಪಿಯನ್ಶಿಪ್ ಜಾರಿಗೆ ಬಂದ ಮೇಲೆ ಕಳೆದ ಎರಡು ಆವೃತ್ತಿಗಳಲ್ಲಿ ಐದು ಮತ್ತು ಏಳನೇ ಸ್ಥಾನಕ್ಕೆ ಕುಸಿದಿತ್ತು. ಇದೀಗ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ತೈದನೇ ಸಾಲಿನ ಆವೃತ್ತಿಯಲ್ಲಿ ಒಂಬತ್ತನೇ ಸ್ಥಾನವನ್ನ ತಲುಪಿದೆ. ಈಗ ಎಂಟು ತಂಡಗಳ ಚಾಂಪಿಯನ್ಸ್ ಟ್ರೋಫಿಯಲ್ಲೂ ಕೂಡ ಗ್ರೂಪ್ ಸ್ಟೇಜ್ನು ಕೂಡ ದಾಟೋಕೆ ಸಾಧ್ಯವಾಗಿಲ್ಲ. ಇದರ ಎಫೆಕ್ಟ್ ಈಗ ಟೀಮ್ ಸ್ಟಾಫ್ಸ್ ಮೇಲೆ ಬೀಳ್ತಾ ಇದೆ.
ಪಾಕ್ನಲ್ಲಿ ಕೋಚ್ಗಳಿಗೂ ಪದೇ ಪದೇ ಗೇಟ್ ಪಾಸ್. ಪಾಕಿಸ್ತಾನದಲ್ಲಿ ಮೇಜರ್ ಬ್ಲಂಡರ್ ಆಗ್ತಾ ಇರೋದು ಅಂದ್ರೆ ಕೋಚ್ಗಳ ಬದಲಾವಣೆ. ಟೀಮ್ ಇಂಡಿಯಾದ ಕೋಚ್ ಆಗಿದ್ದಂತ ಗ್ಯಾರಿ ಕರ್ಸ್ಟನ್ ಸದ್ಯ ಪಾಕಿಸ್ತಾನದ ಸೀಮಿತ ಓವರ್ಗಳ ಕ್ರಿಕೆಟ್ನ ಕೋಚ್ ಆಗಿದ್ರು. ಆದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅವರು ರಾಜೀನಾಮೆಯನ್ನ ಕೊಟ್ಟಿದ್ರು. ಆನಂತರ ಜೇಸನ್ ಗಿಲ್ಲೆಸ್ಪಿ ಪಾಕಿಸ್ತಾನ ಟೆಸ್ಟ್ ತಂಡದ ಕೋಚಿಂಗ್ ಹುದ್ದೆಗೆ ರಾಜೀನಾಮೆ ನೀಡಿದ್ರು. ಇದಾದ ನಂತರ ಅಕೀಬ್ ಜಾವೇದ್ ಅವರನ್ನ ಪಾಕಿಸ್ತಾನದ ಮಧ್ಯಂತರ ಮುಖ್ಯ ಕೋಚ್ ಆಗಿ ನೇಮಕ ಮಾಡಲಾಯಿತು. ಅವರಿಗೆ ಮೊಹಮ್ಮದ್ ಮಸ್ರೂರ್ ಅಂದ್ರೆ ಇವರು ಬ್ಯಾಟಿಂಗ್ ಕೋಚ್ ಆಗಿ, ಹಾಗೆ ಅಬ್ದುಲ್ ರೆಹಮಾನ್ ಇವರು ಸ್ಪಿನ್ ಬೌಲಿಂಗ್ ಕೋಚ್ ಆಗಿರ್ತಾರೆ. ಹಾಗೆ ಶಾಹಿದ್ ಅಸ್ಲಾಂ ಸಹಾಯಕ ಕೋಚ್ ಇವರು ಇವರನ್ನ ತರಬೇತಿಯಲ್ಲಿ ಸಹಾಯವನ್ನ ಮಾಡ್ತಾ ಇದ್ದಾರೆ. ಇದೀಗ ಕೋಚಿಂಗ್ ಸಿಬ್ಬಂದಿಯಲ್ಲಿ ಬದಲಾವಣೆ ಮಾಡೋಕೆ ಮುಂದಾದ್ರೆ ಇವರಿಗೆಲ್ಲ ಗೇಟ್ ಪಾಸ್ ಸಿಗೋದು ಕನ್ಫರ್ಮ್ ಆಗ್ಲಿದೆ. ಯಾವೆಲ್ಲ ಆಟಗಾರರ ತಲೆದಂಡ? ಇಲ್ಲಿ ಬರೀ ಕೋಚ್ಗಳು ಮಾತ್ರ ಅಲ್ಲ, ಆಟಗಾರರ ಹೆಸರು ಕೂಡ ಇದೆ. ಸೋಲಿನ ನಂತರ ಮಾಜಿ ವೇಗಿ ವಾಸಿಂ ಅಕ್ರಮ್ ಕೂಡ ಬೇಸರವನ್ನು ವ್ಯಕ್ತಪಡಿಸಿದ್ರು. ಐದರಿಂದ ಆರು ಬದಲಾವಣೆಗಳನ್ನ ಮಾಡಿ ಕ್ರಿಕೆಟ್ ಆಡುವಂತ ಹೊಸ ಆಟಗಾರರನ್ನ ನೇಮಕ ಮಾಡಬೇಕು ಎಂದಿದ್ರು. ವಕಾರ್ ಯೂನಸ್, ಶೋಯಬ್ ಅಖ್ತರ್ ಸೇರಿದಂತೆ ಅನೇಕ ಪಾಕಿಸ್ತಾನದ ಮಾಜಿ ಕ್ರಿಕೆಟಿಗರು ಕೂಡ ತಂಡದಲ್ಲಿ ಬದಲಾವಣೆಗಳನ್ನ ಮಾಡಬೇಕು ಅಂತೇಳಿ ಬೇಡಿಕೆಯನ್ನ ಇಟ್ಟಿದ್ದಾರೆ. ಭಾರತ ವಿರುದ್ಧದ ಸೋಲಿನ ನಂತರ ಪಾಕಿಸ್ತಾನ ತಂಡದ ನಾಯಕ ಮೊಹಮ್ಮದ್ ರಿಜ್ವಾನ್ ತಮ್ಮ ನಾಯಕತ್ವವನ್ನ ಕಳ್ಕೊಳ್ಬಹುದು. ಕಳಪೆ ಫಾರ್ಮ್ನಿಂದ ಬಳಲ್ತಾ ಇರುವಂತಹ ಬಾಬರ್ ಅಜಮ್ರಂತ ಸ್ಟಾರ್ ಬ್ಯಾಟ್ಸ್ಮನ್ ಕೂಡ ತಂಡದಿಂದ ಕೈ ಬಿಡಬಹುದು. ಫಖರ್ ಜಮಾನ್ ಗಾಯದಿಂದಾಗಿ ಪಾಕಿಸ್ತಾನ ತಂಡಕ್ಕೆ ಸೇರ್ಪಡೆಗೊಂಡಿದ್ದಂತ ಇಮಾಮ್ ಉಲ್ ಹಕ್ ಕೂಡ ಭಾರತ ವಿರುದ್ಧ ಆಡುವ ಅವಕಾಶವನ್ನ ಪಡೆದಿದ್ರು. ಆದ್ರೆ ಉತ್ತಮವಾಗಿ ಪ್ರದರ್ಶನ ನೀಡೋಕೆ ಸಾಧ್ಯವಾಗಿರ್ಲಿಲ್ಲ. ಹೀಗಾಗಿ ಇಮಾಮ್ ಅವರನ್ನ ಮತ್ತೆ ತಂಡದಿಂದ ಹೊರಹಾಕಬಹುದು. ಇನ್ನು ತಯ್ಯಬ್ ತಾಹಿರ್ ಹಾಗೆ ಶಾಹೀನ್ ಅಫ್ರಿದಿಯಂತಹ ಆಟಗಾರರ ಮೇಲೂ ಕೂಡ ತೂಗುಗತಿ ನೇತಾಡ್ತಾ ಇದೆ. ಭಾರತ ವಿರುದ್ಧದ ಪಂದ್ಯದಲ್ಲಿ ಅಫ್ರಿದಿ ಎರಡು ವಿಕೆಟ್ಗಳನ್ನ ಪಡೆದಿದ್ರು ಕೂಡ ಎಂಟು ಓವರ್ಗಳಲ್ಲಿ ಎಪ್ಪತ್ತ ನಾಲ್ಕು ರನ್ಗಳನ್ನ ಬಿಟ್ಟುಕೊಟ್ಟಿದ್ರು. ಒಟ್ನಲ್ಲಿ ಚಾಂಪಿಯನ್ಸ್ ಟ್ರೋಫಿ ಆಯೋಜನೆಗಾಗಿ ಹಣದ ಹೊಳೆಯನ್ನೇ ಹರಿಸಿದಂತ ಪಾಕಿಸ್ತಾನ ಪಂದ್ಯಗಳನ್ನ ಮಾತ್ರ ಆಡೋಕೆ ಸಿದ್ಧವಿರಲಿಲ್ಲ ಅನಿಸ್ತಾ ಇದೆ. ಹಿಂದೆಲ್ಲ ವಿಶ್ವ ಕ್ರಿಕೆಟ್ನಲ್ಲಿ ಮೆರೀತಾ ಇದ್ದಂತ ತಂಡ ಈಗ ಹೊಸಬರ ಎದುರಲ್ಲೂ ಕೂಡ ಮುಗ್ಗರಿಸ್ತಾ ಇದೆ. ಪ್ರತಿಭಾವಂತ ಆಟಗಾರರ ಕೊರತೆ ಕೂಡ ಎದ್ದು ಕಾಣ್ತಾ ಇದೆ. ಅತ್ಯುತ್ತಮ ಬ್ಯಾಟ್ಸ್ಮನ್ ಆಗಿ ಕಾಣ್ತಾ ಇದ್ದಂತ ಬಾಬರ್ ಅಜಮ್ ಕಂಪ್ಲೀಟ್ ಸೈಲೆಂಟ್ ಆಗಿದ್ದಾರೆ. ಎದುರಾಳಿ ತಂಡದಲ್ಲಿ ಭಯ ಹುಟ್ಟಿಸುವಂತ ಯಾವುದೇ ಬ್ಯಾಟ್ಸ್ಮನ್ ಕೂಡ ಈಗ ಅಲ್ಲಿಲ್ಲ. ಕಳೆದ ಮೂರು ವರ್ಷಗಳಲ್ಲಿ ತಂಡ ಇಪ್ಪತ್ತ ಆರು ಬೇರೆ ಬೇರೆ ಆಯ್ಕೆದಾರರು, ಎಂಟು ಕೋಚ್ಗಳು ಹಾಗೆ ನಾಲ್ವರು ಕ್ಯಾಪ್ಟನ್ಗಳನ್ನ ಕಂಡಿದೆ. ಸೊ ಇದು ಕೂಡ ಅವರ ಸೋಲಿಗೆ ಕಾರಣ ಆಗ್ತಾ ಇದೆ. ವಿಶ್ವ ಕ್ರಿಕೆಟ್ಗೆ ಅಪ್ರತಿಮ ಆಟಗಾರರನ್ನ ನೀಡಿದ ತಂಡ ಈಗ ಗಲ್ಲಿ ಕ್ರಿಕೆಟರ್ಸ್ಗಿಂತ ಕಡೆಯಾಗಿದೆ. ಈ ಸೋಲಿನ ಎಫೆಕ್ಟ್ ಮತ್ತೊಮ್ಮೆ ಸರ್ಜರಿಗೆ ಮುನ್ನುಡಿ ಬರೆದಿದೆ. ನಮಸ್ಕಾರ.